ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರ ಜಿಲ್ಲೆಗೆ ಮಂಜೂರು ಮಾಡಬೇಕು ಅಂತ ಹೇಳಿ ಬಿಜಾಪುರ ನಗರದಲ್ಲಿ ಎಂಬತ್ನಾಲ್ಕು ದಿನಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರಕ್ಕೆ ಆಗಬೇಕು ಅಂತ ಹೇಳಿ ಬೇಡಿಕೆ ಸಲುವಾಗಿ ಒಂದು ಧರಣಿ ಸತ್ಯಾಗ್ರಹ ಸತ್ಯಾಗ್ರಹ ನಡೀತಾ ಇದೆ. ಇದು ಎಲ್ಲರ ತಲೆಯಲ್ಲಿ ಏನಿದೆ ಅಂದ್ರೆ ಸರ್ಕಾರದ ಸರ್ಕಾರದ ವಿರುದ್ಧ ಹೋರಾಟ ಅಂತಿದೆ. ಇದು ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಬೇಡಿಕೆ ಆಗ್ರಹಿಸಿಕೊಳ್ಳುವ ಸಲುವಾಗಿ ಸರ್ಕಾರದ ಮೇಲೆ ಒತ್ತಡ ತರಾಕ ಇದೊಂದು ನಿರಂತರ ಪ್ರಯತ್ನ ಇದು. ಪ್ರತಿಭಟನಾಕಾರ ಯಾರು ಸರ್ಕಾರದ ವಿರುದ್ಧ ಇಲ್ಲ. ಎಲ್ಲರ ಉದ್ದೇಶ ಏನಿದೆ ಅಂದ್ರೆ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕು. ಯಾಕಂತ ಕೇಳಿದ್ರೆ ಸುಮಾರು ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಈಗಾಗಲೇ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿದೆ. ಬಿಜಾಪುರಕ್ಕೆ ಯಾಕೆ ಪಿ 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 ಕೊಡಬೇಕು? ಎಲ್ಲ ಕಡೆ ಸರ್ಕಾರಿ ಇದ್ದಾಗ ನಾವು ಏನ್ ಮಲತಾಯಿ ಧೋರಣೆನಾ? ಅದಕ್ಕೆ ನಮಗೂ ಒಂದು ಪ್ರತಿಷ್ಠೆ ವಿಷಯ, ನಮ್ಮ ಜಿಲ್ಲೆಗೂ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರಲಿ. ಆಗ್ಲೇ ಎರಡು ಕಾಲೇಜ್ ಇದಾವ, ಇನ್ನೂ ಇವ್ರು ಬಂಡವಾಳಶಾಹಿಗಳು ಬಹಳ ಜನ ಹತ್ತತ್ತು ಕಾಲೇಜು ಎರಡೆರಡು ಕಾಲೇಜ್ ತರೋ ಶಕ್ತಿ ಅಂತ ಹೇಳಿದ್ದಾರೆ. ತರ್ಕೊಳ್ಳಿ, ಅವ್ರು ಯಾರು ಬೇಡ ಅಂದಾರ. ಇದೊಂದು ಬಿಜಾಪುರದಲ್ಲಿ ಮೆಡಿಕಲ್ ಕಾಲೇಜ್ ಹಬ್ಬನೇ ಆಗ್ಲಿ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟ್ ಸಿಗ್ಲಾರ್ದಕ್ಕೆ ರಷ್ಯಾ ಬೇರೆ ಬೇರೆ ದೇಶಗಳು ಹೋಗಿ ಕಲಿತಾ ಇದ್ದಾರೆ. ಇನ್ನೂ ಸಾಕಷ್ಟು ಕೊರತೆ ಇದೆ ಅದರದ್ದು. ಅದಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಲಿ ಅಂತ ಹೇಳಿ ಇಲ್ಲಿ ಒಂದು ಟೆಂಟ್ ಹೊಡ್ಕೊಂಡು ಆಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕೆ ನಿನ್ನೆ ದಿವಸ ನಮ್ಮ ನಗರ ಶಾಸಕರು ಬಸನಗೌಡರು, ಬಿಜೆಪಿಯಿಂದ ಉಚ್ಚಾಟಿತ ನಗರ ಶಾಸಕರು, ಅದು ಒಡಕಬಾಯಿ ಬಸನಗೌಡರು ಅನ್ಬೇಕು ಅವ್ರಿಗೆ ಮೇಲೆ. ಒಡಕಬಾಯಿ ಅಂತ ಹೇಳೋದು ಗಾದಿ ಮಾತು ನಮ್ಮ ಕಡೆ, ಒಡಕಬಾಯಿ ಬಸನಗೌಡರು ಆ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡವರು, ಭಾಷಣ ಮಾಡಿದವರು, ಅಲ್ಲಿ ಕುಂತವರು ಎಲ್ಲರೂ ಪೇಮೆಂಟ್ ಗಿರಾಕಿಗಳು, ಲಪುಟ್ರು, ಲಫಂಗ್ರು ಅಂತ ಹೇಳಿದ್ದಾರೆ. ಇಡೀ ಜಿಲ್ಲೆಯ ನಾಯಕರುಗಳು ಪಕ್ಷಾತೀತವಾಗಿ ಬಂದಲ್ಲಿ ಭಾಗವಹಿಸಿದ್ದಾರೆ. ಇಡೀ ಜಿಲ್ಲೆಯ ಸ್ವಾಮೀಜಿಗಳು, ಸಾರ್ವಜನಿಕರು, ಬುದ್ಧಿಜೀವಿಗಳು ಇವರೆಲ್ಲರೂ ಬಂದಲ್ಲಿ ಅದರಲ್ಲಿ ಭಾಗವಹಿಸಿದ್ದಾರೆ. ಮೆಡಿಕಲ್ ಕಾಲೇಜ್ ನಮ್ಮ ಜಿಲ್ಲೆಗೆ ಆಗ್ಲಿ ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ತರಕ್ ಮಾತುಗಳನ್ನು ಹೇಳಿದ್ದಾರೆ, ಬೇಡಿಕೆ ಸಲ್ಲಿಸಿದ್ದಾರೆ. ಅವರನ್ನು ಇವರು ಲಪುಟ್ರು, ಲಪಂಗರು, ಪೇಮೆಂಟ್ ಗಿರಾಕಿಗಳು ಅಂತ ಹೇಳಿದ್ದು ಇಡೀ ಜಿಲ್ಲೆಯ ಜನತೆಗೆ ಒಂದು ಅವಮಾನಕರ.
ಕ್ಷಣ ಈ ಕುರಿತು ಜಿಲ್ಲೆಯ ಜನತೆಯ ಕ್ಷಮೆ ಯಾಚಿಸ್ಬೇಕು. ಇವರು ಕೇವಲ ಟೆಂಟ್ನಲ್ಲಿ ಕೂತವ್ರಿಗೆ ಮಾತಾಡಿಲ್ಲ, ಇವರು ಇಡೀ ಜಿಲ್ಲೆಯ ಜನತೆಗೆ ಮಾತಾಡಿದ್ದಾರೆ. ಇವರು ಇಡೀ ಜಿಲ್ಲೆಯ ಜನತೆ ಒಂದು ಗೌರವದ ಪ್ರಶ್ನೆ ಇದರಲ್ಲಿ. ಇವರು ತತ್ಕ್ಷಣ ಕ್ಷಮೆ ಯಾಚಿಸ್ಬೇಕು. ಇವರು ಹಿಂದೆ ಬಹಳ ಹೋರಾಟಗಳನ್ನು ಮಾಡಿದಾರೆ, ನಾನು ನೋಡಿದ್ದೀನಿ ಇವರಿಗೆ. ಮತ್ತೆ ಇವರು ಅವಾಗ ಪೇಮೆಂಟ್ ಗಿರಾಕಿಗಳಿದ್ರ, ಇವರು ಲಪೂಟ್ರಿದ್ರ, ಹಂಗಾರೆ ಇವರು ಲಪೂಟ್ರು, ಇವರು ಪೇಮೆಂಟ್ ಗಿರಾಕಿಗಳು, ಇವ್ರು ಯಾರ್ಯಾರು ಪೇಮೆಂಟ್ ಕೊಡ್ತಿದ್ರು? ಇವ್ರು ಮಾಡೋದು ಲಪುಟತನ, ಇವ್ರು ಮಾತಾಡೋದೇ ಒಂದು ಲಪುಟತನ. ಇದು ತಾವು ಮಾಡಿದ್ರೆ ಸರಿ, ಉಳಿದವ್ರು ಮಾಡಿದ್ರೆ ಸರಿ ಅಲ್ಲ ಅನ್ನೋ ಧೋರಣೆ ಇರಬಾರ್ದು. ಇವ್ರು ಮಾಡೋದು ಯಾಕೆ ಲಪುಟತನ ಅನ್ನೋದು ಹೇಳ್ತೀನಿ ನಿಮ್ಗೆ ಖುಲ್ಲಾ. ಅಲ್ಲಿ ಸಿದ್ದರಾಮಯ್ಯ ಓಲೈಸುದು, ಮಂತ್ರಿಗಳಿಗೆ ಓಲೈಸುದು, ಮೆಡಿಕಲ್ ಕಾಲೇಜ್ ಹೊಡ್ಕೋಬೇಕು, P P P medical college ತಾನೇ ಹೊಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಕುತಂತ್ರ ಏನ್ ಮಾಡ್ತಾ ಇದ್ದಾರಲ್ಲ, ಇದು ಕುತಂತ್ರಕ್ಕೆ ಲಪುಟತನ ಅಂತ ಹೇಳ್ತಾರೆ. ಲಪುಟತನದ ಅರ್ಥ ಇದು. ಅವ್ರಿಗೆ ಲಪುಟತನದ ಅರ್ಥ ಏನಾದ್ರೂ ಬೇಕಾಗಿದ್ರೆ ಇದು ತಿಳ್ಕೊಳ್ಳಿದು. ಸುಮಾರು ಎಂಬತ್ನಾಲ್ಕುಗಳ ದಿನಗಳ ಕಾಲ ಹೋರಾಟ ನಡೆದಿದೆ, ಒಂದು ಬೇಡಿಕೆ ನಡೆದಿದೆ. ಬಾಯಿ ಬಿಚ್ಚಿಲ್ಲ ಇವ್ರ ಹೊತ್ತಿಗೆ. ನಾನು ಬಡವರ ಪರ, ನಾನು ಜಿಲ್ಲೆಯ ಪರ, ನಾನು ಹಿಂದೂ ಪರ, ನಾನು ಅವ್ರ ಪರ ಇವ್ರ ಪರ ಅಂತ ಹೇಳೋರು ಜಿಲ್ಲೆಯ ಪರ ಮಾತಾಡ್ಬೇಕಾಗಿತ್ತಲ್ಲ. ನೈತಿಕತೆ ಏನಾದ್ರೂ ಇದ್ರೆ ಜಿಲ್ಲೆಯ ಪರವಾಗಿ ಮಾತಾಡ್ಬೇಕಲ್ಲ. ಇವ್ರಿಗೆ ನೈತಿಕತೆನೇ ಇಲ್ಲ. ನೈತಿಕತೆ ಎಂದೋ ಸತ್ತು ಹೋಗೈತಿ ಇವ್ರದ್ದು. ಯಾಕೆ ಮಾತಾಡಿಲ್ಲ? ನಾನು ಹಿಂದೆ ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ವಿಧಾನಸಭೆಯಲ್ಲಿ ಪ್ರಶ್ನೆ ಕೇಳಿದ್ದೆ, ಪ್ರಯತ್ನ ಮಾಡಿದ್ದೆ ಅಂದ್ಬಿಟ್ಟು ಈಗ ಏನಾಗ್ಯದ? ಈಗ ಅದು ಹೊಡ್ಕೋಬೇಕಂತ ಹೇಳಿ ನೀವು ಪಿ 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 ಮಾಡಲ್ದ್ರೆ ನೀವು ಕಾಲೇಜ್ ಹೊಡ್ಕೋಬೇಕಂತ ಈಗ ಸಪೋರ್ಟ್ ಕೊಡ್ತಾ ಇಲ್ಲ. ಅವಾಗ ನೀವು ವಿಧಾನಸಭೆಯಲ್ಲಿ ಬೇಡಿಕೆ ಸಲ್ಲಿಸಿದ್ರಿ, ಹೋರಾಟ ಮಾಡಿದ್ರಿ, ಆದ್ರೆ ಈಗ ಯಾಕೆ ಹೇಳಲ್ಲ ಅಂದ್ರೆ ನಿಮಗ ಇದು ಕುತಂತ್ರತನ ಅನ್ನೋದು ನೀವು ಒಳಗೆ. ಆಮೇಲೆ ಕೇಳದು ತಂದಿದ್ರಿ. ಹಂಗಾರೆ ಎಂ ಬಿ ಪಾಟೀಲ್ ನಿಮ್ದು ಒಪ್ಪಂದ ಆಗಿದೆಯಾ? ಮೆಡಿಕಲ್ ಕಾಲೇಜ್ ನಿಮ್ಗೆ ಕೊಡ್ತೀನಿ ಅಂತ ಎಂ ಬಿ ಪಾಟೀಲ್ ಹೇಳಿದಾರ? ಅದನ್ನು ಬಹಿರಂಗಪಡಿಸಿ. ಎಲ್ಲಿ ಹೇಳಿದ್ರು, ಯಾವಾಗ ಹೇಳಿದ್ರು? ಮುಖ್ಯಮಂತ್ರಿಗಳು ಹೇಳಿದಾರ, ಅದನ್ನು ಬಹಿರಂಗಪಡಿಸಿ. ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳಿದಾರ, ಅದನ್ನು ಬಹಿರಂಗಪಡಿಸಿ.
ಅಲ್ಲಿ ಅವರಿಗೆ ಓಲೈಸುವುದು ಎಂ ಬಿ ಪಾಟೀಲ್ರಿಗೆ, ಅಲ್ಲಿ ವೈದ್ಯಕೀಯ ಶಿಕ್ಷಣಕರಿಗೆ ಶಿಕ್ಷಣ ಮಂತ್ರಿಗೆ ಓಲೈಸುವುದು. ಈ ಕುತಂತ್ರತನ, ಈ ಲಪುಟತನ ನೀವು ಮೊದಲು ಬಿಡ್ರಿ. ಜಿಲ್ಲೆ ಜನರಿಗೆ ಲಪುಟ ಅಂತ ಹೇಳೋರು ನಿಮ್ಮ ಲಪುಟತನ ಬಿಟ್ಟು ಇನ್ನೊಬ್ರಿಗೆ ಲಪುಟ ಅಂತ ಹೇಳಿ. ನೀವು ವೈದ್ಯಕೀಯ ಕಾಲೇಜನ್ನು ಲಪಟಾಯಿಸಲಿಕ್ಕೆ ಇದನ್ನು ಮಾಡಿ ಮಾಡ್ತಾ ಇದ್ದೀರಿ. ನೀವು ನಿನ್ನೆ ನಿಮ್ಮ ಹೇಳಿಕೆ ಹೊರಗೆ ಬಿದ್ದ ಮೇಲೆ ಎಂ ಬಿ ಪಾಟೀಲ್ ಡಿಕ್ಲೇರ್ ಮಾಡಿದ್ದಾರೆ. ನಾನು ಅವ್ರ ಜೊತೆ ಮಾತಾಡಿದ್ದೇನೆ. ನಾನು ಕಳೆದ ಕ್ಯಾಬಿನೆಟ್ದಲ್ಲಿ ಅದು ಒಂದು ಇಂಪಾರ್ಟೆಂಟ್ ಹೇಳ್ಬಿಡ್ತೇನೆ. ಕಳೆದ ಕ್ಯಾಬಿನೆಟ್ದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಲಿ ಬಿಜಾಪುರಕ್ಕೆ ಅಂತ ಹೇಳಿ ನಾನು ಒತ್ತಾಯ ಮಾಡಿದ್ದೀನಿ. ಅಲ್ಲಿ ಶಿವಾನಂದ ಪಾಟೀಲ್ರು ಇದ್ರು. ಶಿವಾನಂದ ಪಾಟೀಲ್ರು ನಾವಿಬ್ರು ಸರ್ಕಾರದ ಮೇಲೆ ಒತ್ತಡ ತಂದಿದ್ದೀವಿ, ಯಾವುದೇ ಅಡೆತಡೆ ಇಲ್ಲ, ವೈದ್ಯಕೀಯ ಕಾಲೇಜ್ ಆಗೇ ಆಗ್ತದೆ ಅಂತ ಹೇಳಿ ಅವ್ರು ನಿನ್ನೆ ಹೇಳಿದಾರೆ. ನಂದು ವೈದ್ಯಕೀಯ ಕಾಲೇಜ್ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಸಂಪೂರ್ಣ ಬೆಂಬಲ ಇದೆ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಅದರೊಳಗೆ ಏನು ಯಾವುದೂ ಸಂಶಯ ಇಲ್ಲ. ನಿನ್ನೆ ನಮ್ಮ ಜಿಲ್ಲಾ congress ಅಧ್ಯಕ್ಷರು ಸಹಿತ ನಮ್ಮ ಪಕ್ಷದ ವತಿಯಿಂದ ನಾವು ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಹೋಗ್ತೀವಿ, ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ನಮ್ಮ ಪಕ್ಷ ಯಾವಾಗಲೂ ಬಿಜಾಪುರ ಜಿಲ್ಲೆಯ congress ಪಕ್ಷ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇದೆ, ಸಪೋರ್ಟ್ ಇದೆ ಅಂತ ಇವತ್ತು ನಾ ಹೇಳ್ತೇನೆ. ಆದ್ರೆ ಬಿಜೆಪಿಯವರು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತಾ ಇಲ್ಲ congress ಅಂತ ಹೇಳಿ ಆರೋಪ ಮಾಡಿ ಜನರ ಮುಂದೆ ಹೇಳ್ತಾ ಇದ್ದಾರೆ. ಎಂಟೂವರೆ ವರ್ಷಗಳ ಕಾಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎಂ ಎಲ್ ಎ ಇದ್ರು. ಎಂಟೂವರೆ ವರ್ಷಗಳ ಕಾಲ ಕರ್ನಾಟಕದಲ್ಲಿ ಬಿಜೆಪಿ ಆಡಳಿತಿತ್ತು. ನಾನು ವಿಧಾನಸಭೆಯಲ್ಲಿ ಹೇಳಿನಿ ಅಂತ ಹೇಳ್ತಾರೆ ಇವರು, ಮತ್ತೆ ಯಾಕೆ ಆಗ್ಲಿಲ್ಲ? ಸುಧಾಕರ್ ಅವರು ಆರೋಗ್ಯ ಮಂತ್ರಿಯಾಗಿ ದೊಡ್ಡಬಳ್ಳಾಪುರ ತಗೊಂಡು ಹೋದ್ರು, ಶಿವಾನಂದ ಪಾಟೀಲ್ ಯಾಕೆ ತರಕ್ ಆಗುದಿಲ್ಲ ಅಂತ ಇವ್ರು ಕೇಳ್ತಾರೆ. ಶಿವಾನಂದ ಪಾಟೀಲ್ ಮಂತ್ರಿ ಇದ್ದಿದ್ದು ಹದಿನಾಲ್ಕು ತಿಂಗಳು, ಕೇವಲ ಹದಿನಾಲ್ಕು ತಿಂಗಳು. ಹದಿನಾಲ್ಕು ತಿಂಗಳಲ್ಲಿ ಶಿವಾನಂದ ಪಾಟೀಲ್ರು ವೈದ್ಯಕೀಯ ಕಾಲೇಜಿಗೆ ಮೂಲ ಸೌಲಭ್ಯಗಳು ವೈದ್ಯಕೀಯ ಕಾಲೇಜಲ್ಲಿ ಆಗ್ಲಿ ಅನ್ನೋ ಒಂದು ಧೋರಣೆಯಿಂದ, ಒಂದು ಮನೋಭಾವದಿಂದ ಅಲ್ಲಿ ಏನ್ ಮಾಡ್ಬೇಕು ಎಲ್ಲಾ ಸೌಲಭ್ಯಗಳನ್ನು ಮಾಡಿಟ್ಟಿದ್ದಾರೆ. ಕೇವಲ ವೈದ್ಯಕೀಯ ಕಾಲೇಜು ಡಿಕ್ಲೇರ್ ಮಾಡೋದು ಅಷ್ಟೇ ಬಾಕಿ ಇದೆ. ಅಷ್ಟು ಕೆಲಸ ಶಿವಾನಂದ ಪಾಟೀಲ್ ಮಾಡಿಟ್ಟಿದ್ದಾರೆ. ಶಿವಾನಂದ ಪಾಟೀಲ್ ಹತ್ರ ಪೇಮೆಂಟ್ ತಗೊಂಡ್ ಬರ್ತಾರೆ. ಯಾವ ಮಾನ ಮರ್ಯಾದೆ ತಗೊಂಡು ಮಾತಾಡ್ತೀರಿ ಗೌಡ್ರ ನೀವು? ನಾನು ಒತ್ತಂದಾರ ಗೌಡ, ನಾನು ಒತ್ತಂದಾರ ಗೌಡ, ಒತ್ತಂದಾರ ಗೌಡನ ಲಕ್ಷಣ ಒಂದೂ ಇಲ್ಲ, ಒಂದು ಅಕ್ಷರ ಇಲ್ಲ ನಿಮ್ಮ ಹತ್ರ. ಯಾರು ಹೇಳ್ಬೇಕು ನೀವು ಒತ್ತಂದಾರ ಗೌಡ ಅಂತ? ಒತ್ತಂದಾರ ಗೌಡ್ರ ಗೌರವ ಎಷ್ಟಿರ್ತದೆ, ಆ ಗೌರವ ಕಾಪಾಡ್ಕೊಂಡ್ರೆ ನಾವು ಒತ್ತಂದಾರ ಗೌಡ್ರ ಅಂತ ಹೇಳ್ರಿ ನೀವು. ಒತ್ತಂದಾರ ಗೌಡ ಅಂದ್ರ ಕೂಡಲೇ ಮರ್ಯಾದೆ ಇರಂಗಿಲ್ಲ, ಅದ್ರ ತಕ್ಕ ಮರ್ಯಾದೆಯಿಂದ ನಡ್ಕೋಬೇಕು, ಮರ್ಯಾದೆಯಿಂದ ಜನರ ಜೊತೆ ಇರಬೇಕು, ಮರ್ಯಾದೆಯಿಂದ ರಾಜಕಾರಣ ಮಾಡ್ಬೇಕು.
Shivananda Patil D C C bank ಅದು ಮಾಡ್ಯಾನ, ಇದು ಮಾಡ್ಯಾನ. ನೀವು ಸಾರ್ವಜನಿಕರ ದುಡ್ಡಿನಿಂದ ಸಿದ್ಧಸಿರಿ ಬ್ಯಾಂಕ್ ಅನ್ನು ಮಾಡಿದ್ರಿ, ಸಾವಿರಾರು ಕೋಟಿ ಎತ್ತಿದಿರಿ ಜನರ ಹತ್ರ. ಅದ್ರದ್ದು ಇವತ್ತು ಲೆಕ್ಕ ಕೊಡಕ್ ತಯಾರಿಲ್ಲ ನೀವು. ನಾನು ಮೂರು ಸಲ ಹೇಳಿದ್ದೀನಿ, ವಿನಂತಿ ಮಾಡಿದ್ದೀನಿ, ನಿಮ್ಮ ಪ್ರಾಮಾಣಿಕತೆ ಇನ್ನೂ ಮೆರೀತದೆ. ಯಾಕಂದ್ರೆ ನೀವು ಎಲ್ಲಾರು ಭ್ರಷ್ಟರು, ಎಲ್ಲಾರು ಭ್ರಷ್ಟರು ನಿಮ್ ದೃಷ್ಟಿಯೊಳಗ. ನೀವೊಬ್ಬರೇ ಸತ್ಯ ಹರಿಶ್ಚಂದ್ರನ ಇದ್ರೊಳಗಿಂದ ಬಿದ್ಬಿಟ್ರಿ ಉದರದಿಂದ. ಸರಿ, ಅದು ಒಪ್ಕೋತೀವಿ ನಾವು, ನೀವು ಸತ್ಯ ಹರಿಶ್ಚಂದ್ರ ಇದ್ದಿದ್ದೆ ಖರೆ. ಇನ್ನೂ ನಿಮ್ಮದು ಗೌರವ ಬಹಳ ಹೆಚ್ಚಾಗ್ತದೆ. ಸಿದ್ಧಸಿರಿ ಬ್ಯಾಂಕಿಂದು ನೀವೆಲ್ಲ ಬ್ಯಾಲೆನ್ಸ್ ಶೀಟ್ ಅದ್ರದ್ದು ಬಹಿರಂಗ ಪಡಿಸ್ರಿ, ಬಹಳ ಚಲೋ ಆಗ್ತದ. ಚಿಂಚೋಳ ಶುಗರ್ ಫ್ಯಾಕ್ಟ್ರಿ ಮಾಡಿರಲ್ಲ, ಅದು ದುಡ್ಡು ಎಲ್ಲಿಂದ ತಂದು ಹಾಕಿದ್ರಿ ಅದು ಹೇಳ್ರಿ. ಇವತ್ತ ಸಿದ್ದೇಶ್ವರ ಸಂಸ್ಥೆದ್ದು ತಂದಿದ್ದೀರಿ, ನೀವೇ ನಿನ್ನೆ ಹೇಳಿದ್ರೆ ಐನೂರು ಕೋಟಿ ಹಾಕ್ತೀವಿ ಅಂತ ಹೇಳಿ. ಐನೂರು ಕೋಟಿ ಎಲ್ಲಿದು ಸಿದ್ದೇಶ್ವರ ಸಂಸ್ಥೆದ್ದು ಸ್ವಲ್ಪ ಹೇಳ್ರಿ, ಎಷ್ಟಿದೆ ಇನ್ಕಮ್, ಎಷ್ಟು ಗಳಿಕೆ ಆಯ್ತು, ಅದ್ರಾಗ ಎಷ್ಟು ದುಡ್ಡು ಇದಾವೆ. ನೀವು ಬಂಡವಾಳಶಾಹಿಗಳಾಗಿದ್ದೀರಿ, ಅದಕ್ಕೆ ಐನೂರು ಕೋಟಿ ನೀವು ಇವತ್ತು ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಿ. ಜನ ಬಡವಾಗ್ಯಾರ, ಬಿಜಾಪುರ ಜನ ಜನ ಬಡವಾಗಿ ಬಿಟ್ಟಿದ್ದಾರೆ ಈ ಬಿಜಾಪುರದವರು. ನೀವು ಬಂಡವಾಳಶಾಹಿಗಳಾಗಿದ್ದೀರಿ, ಮತ್ತು ಮೆಡಿಕಲ್ ಕಾಲೇಜ್ ಮಾಡಿ ಐದು ಜನರಿಗೆ ಕೊಡ್ತಾರಂತ. ಅರೆ ಐನೂರು ಜನ ಕಲಿಯಂತದ್ದು, ಐದು ಸಾವಿರ ಜನ ಭವಿಷ್ಯತ್ತಲ್ಲಿ ಕಲಿಯಂತ ಕಾಲೇಜ್ ನೀವು ಮಾಡ್ಕೊಂಡು ಐದು ಜನರಿಗೆ ಕಲಿಸ್ತಾ ಇರ್ತೀವಿ. ಹೇಳಕ್ ನಾಚಿಕೆ ಮಾನ ಮರ್ಯಾದೆ ಬೇಕಲ್ಲ ಸ್ವಲ್ಪ. ಆಮೇಲೆ ಇನ್ನೊಬ್ರಿಗೂ ಟೀಕಾ ಮಾಡ್ತೀರಿ ನೀವು. ಶಿವಾನಂದ ಪಾಟೀಲ್ರು, ನೀವು ಶಿವಾನಂದ ಪಾಟೀಲ್ ರಾಜಕೀಯವಾಗಿ ಎದುರಿಸುತ್ತಿದ್ರೆ ಎದುರಿಸ್ರಿ, ನಮ್ದೇ ತಕರಾರಿಲ್ಲ ಅದಕ್ಕೆ. ಅವ್ರ ವಿರುದ್ಧ ಚುನಾವಣೆ ನಿಂದ್ರಿ, ನಿಮ್ ವಿರುದ್ಧ ಅವ್ರು ನಿಂದ್ರಲಿ, ನಿಮ್ ನಿಮ್ದು ಯಾರ್ಯಾರ್ದು ಏನೇನ್ ತಾಕತ್ತ ಏನೇನ್ ನಿಮ್ಮ ಅದಾವಲ್ಲ ಅವೆಲ್ಲ ಹೊರಗೆ ಬರ್ಲಿ. ಎಂ ಬಿ ಪಾಟೀಲ್ರದು ಗಂಡಸ್ತನ ಕೇಳ್ತೀರಿ, ಶಿವಾನಂದ ಪಾಟೀಲ್ದು ಗಂಡಸ್ತನ ಕೇಳ್ತೀರಿ, ನಿಮ್ದೇನಿದು ಹಿಟ್ಲರ್ ಹಿಟ್ಲರ್ ಆದಂಗ ಆಗ್ಬಿಟ್ರಿ ನೀವೀಗ. ಒಂದು ಅಂತ್ಯಕಾಲ ಬಂದೇ ಬರ್ತದ ಅದಕ್ಕ. ಹೋರಾಟಗಾರರು ಲಪುಟ್ರು ಪೇಮೆಂಟ್ ಗಿರಾಕಿ ಅಂತ ಹೇಳಿದ್ರಿ. ನಿಮ್ಮ ಹತ್ರ ಲವಲೇಶ್ಯವಾದ್ರೂ ಏನಾದ್ರೂ ಮಾನವೀಯತೆ ಇದ್ರ, ನಿಮ್ಮ ಹತ್ರ ಏನಾದ್ರೂ ಇದ್ರ ನೀವು ಅದನ್ನ ಸಬೂತ್ ಮಾಡ್ಬೇಕು ಬಹಿರಂಗವಾಗಿ. ನೀವು ಅವ್ರ ಪೇಮೆಂಟ್ ಗಿರಾಕಿಗಳು, ಅವ್ರ ಮನೆಗೆ ಹೋಗಿ ಪೇಮೆಂಟ್ ತರ್ತಾರ. ಈ ಹೋರಾಟದಲ್ಲಿ ಶಿವಾನಂದ ಪಾಟೀಲ್ ಏನಾದ್ರು ಸಪೋರ್ಟ್ ಇದ್ರೆ ಸಬೂತ್ ಮಾಡಿದ್ರೆ ನಾವು ನಿಮ್ಮ ಅನುಯಾಯಿಗಳಾಗ್ಬಿಡ್ತೀವಿ ಅವತ್ತು. ಅವತ್ತು ಇದನ್ನೂ ಹೇಳ್ಬಿಡ್ತೀನಿ ಅವತ್ತು. ಯಾಕಂತ ಕೇಳಿದ್ರೆ ಎಂಬತ್ನಾಲ್ಕುಗಳ ದಿವಸದ ಹೋರಾಟ ನಾನು ನೋಡಿದ್ದೇನೆ. ಅವ್ರು ಯಾರ್ದು ಯಾವ ನಾಯಕರ ಮನೆಗೆ ಹೋಗಿನೂ ಒಂದು ನೂರು ರೂಪಾಯಿ ಹತ್ತು ರೂಪಾಯಿ ಕೇಳಿಲ್ಲ. ಇದು ಬಹಳ ಇವತ್ತು ನಾ ಆ ಹೋರಾಟಗಾರನ ಇವತ್ತು ಶ್ಲಾಘನೆ ಮಾಡ್ಬೇಕಾಗ್ತದ. ನಾನು ಇವತ್ತು ಯಾವ ಶಾಸಕರು ಕೊಟ್ಟಿಲ್ಲ, ಯಾವ ಯಾರೋ ಬಹಿರಂಗವಾಗಿ ಕೊಟ್ಟಿದ್ದಾರೆ, ಯಾರೋ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಬಹಿರಂಗವಾಗಿ ಕೊಟ್ಟಿದ್ದಾರೆ. ಯಾರ ಹತ್ರ ಇವ್ರು ಹೋಗಿ ಬೇಡಿಲ್ಲ. ಮತ್ತೆ ಇವ್ರು ಯಾರು ಶ್ರೀಮಂತರು ಅಲ್ಲಿ ಕೂತವ್ರು ಯಾರು, ಇವ್ರ ಮನೆಗಳು ಹ್ಯಾಂಗ್ ನಡೀತಾವೋ ಆ ದೇವ್ರಿಗೆ ಗೊತ್ತಾ, ಆದ್ರೂ ಬಂದು ಇಲ್ಲಿ ಕೂತಿದ್ದಾರೆ. ನಾ ಇವತ್ತು ಅವ್ರಿಗೆ ಹೊಗಳೋದು ಅವರೊಂದು ಏನು ಸರ್ಟಿಫಿಕೇಟ್ ನನಗೆ ಅವಶ್ಯಕತೆ ಇಲ್ಲ. ನಾನು ನೋಡಿದ್ದದ. ಇಂಥ ಜನರಿಗೆ ನೀವು ಈ ತರ ಮಾತಾಡಿದ್ರೆ ಮುಂದೆ ಹೋರಾಟಗಾರರು ತಮ್ಮ ಆತ್ಮಸ್ಥೈರ್ಯವನ್ನು ಕುಂದಿಸ್ಕೋಬೇಕಾಗ್ತದೆ ನಿಮ್ಮಂತವ್ರ ಮಾತು ಕೇಳಿ. ಆ ತರ ಆಗಬಾರ್ದು. ಇವತ್ತ ಇಡೀ ಜಿಲ್ಲೆಯ ಜನ ಹೋರಾಟಗಾರರು ಹಿಂದಿದ್ದಾರೆ, ಹೋರಾಟದ ಹಿಂದಿದ್ದಾರೆ. ಇಡೀ ಜಿಲ್ಲೆಯ ಜನರಿಗೆ ಆ ವೈದ್ಯಕೀಯ ಕಾಲೇಜ್ ಆಗಲಿ ಅಂತ ಒಂದು ಭಾವನೆ ಇದೆ. ಸರ್ಕಾರ ಇವತ್ತ ಸ್ಟಾರ್ಟಿಂಗ್ದೊಳಗ ಏನೋ ಕೆಲಸದ ಒತ್ತಡದಿಂದ ಮುಖ್ಯಮಂತ್ರಿಗಳು ಅದನ್ನ ಆ ಹೇಳಿರ್ಬೋದು, ಎಂ ಬಿ ಪಾಟೀಲ್ರು ಒತ್ತಡದಲ್ಲಿ ಹೇಳಿರ್ಬೋದು. ಆದ್ರೆ ಇವತ್ತೆಲ್ಲರ ಮನಸ್ಸಿನಲ್ಲಿ ಏನಿದೆ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡೇ ಮಾಡ್ತೀವಿ ಅಂತ ಹೇಳಿ ಇವತ್ತು ಸರ್ಕಾರದಿಂದ ಮುಖ್ಯಮಂತ್ರಿಗಳು ಮೊನ್ನೆ ಒಂದು ಲೆಟರ್ ಬರೆದಿದ್ದಾರೆ ಆರೋಗ್ಯ ಇಲಾಖೆ ಕಾರ್ಯದರ್ಶಿಗಳಿಗೆ. ಇದು ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬಿಜಾಪುರದಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ ಸಾಧಕ ಬಾಧಕಗಳು ಏನದಾವ ಪರಿಶೀಲಿಸಿ ನಾನು ವರದಿ ಕೊಡ್ರಿ ಅಂತ ಹೇಳಿ ಅವರು ನೋಟ್ ಹಾಕಿದ್ದಾರೆ. ಅಂದ್ರೆ ಇದರ ಅರ್ಥ ಏನು ತೋರಿಸ್ತದೆ? ಜನರ ಭಾವನೆಗಳಿಗೆ ವಿರೋಧಿ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ, ಮುಖ್ಯಮಂತ್ರಿಗಳು ಮಾಡ್ತಾ ಇಲ್ಲ, ಎಂ ಬಿ ಪಾಟೀಲ್ರು ಮಾಡ್ತಾ ಇಲ್ಲ, ಶಿವಾನಂದ ಪಾಟೀಲ್ರು ಮಾಡ್ತಾ ಇಲ್ಲ. ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರು ಇದಕ್ಕೆ ಬೆಂಬಲಿದ್ದಾರೆ. ಬಿಜೆಪಿ ಹೇಳ್ತಾರೆ ಎಲ್ಲಾ ಶಾಸಕರು ಬೆಂಬಲ ಏನು, ಇವ್ರು ಇವ್ರ ಆಫೀಸ್ ಮುಂದೆ ಹೋಗಿ ಬೆಂಬಲ ಕೊಡ್ಬೇಕೇನು? ಸರ್ಕಾರ ಮಟ್ಟದಲ್ಲಿ ಬೆಂಬಲ ಕೊಡ್ತಾರೆ ಅವರು, ನಮ್ಮ ಶಾಸಕರು. ಇವ್ರ ಆಫೀಸ್ ಮುಂದೆ ಹೋಗಿ ಬೆಂಬಲ ಕೊಡ್ತಾರೆ ಯಾರೇ? ಅವ್ರ ಬೆಂಬಲ ಇದೆ. ಎಲ್ಲ ಇಡೀ ಜಿಲ್ಲೆಯ ಜನ ಹೋರಾಟಗಾರರಿಂದಿದ್ದಾರೆ. ಯಾರಿಗೆ ಇವ್ರು ಲಪುಟ್ರು ಲಪಂಗ ಅಂತ ಹೇಳಿದ್ದಾರೆ, ಅವರೇ ಲಪುಟ್ರು. ವೈದ್ಯಕೀಯ ಕಾಲೇಜ್ ಲಪಟಾಯಿಸ್ಬೇಕಂತ ಏನು ಅವರು ಪಿ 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 ವೈದ್ಯಕೀಯ ಕಾಲೇಜ್ ಹೆಸರಲ್ಲಿ ತಾನು ಈ ವೈದ್ಯಕೀಯ ಕಾಲೇಜ್ ತಗೋಬೇಕಂತ ಹೇಳಿ ಸಿದ್ಧ ಬಸನಗೌಡರು ಹುನ್ನಾರ ಮಾಡಿದ್ದಾರೆ. ಆ ಹುನ್ನಾರವನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಇವತ್ತು ಹೋರಾಟಗಾರ ಇದ್ದಂತವ್ರು ಇವತ್ತಿನ ತನ ಎಂಬತ್ನಾಲ್ಕು ದಿವಸಗಳ ಕಾಲ ಮಾತಾಡಿಲ್ಲ. ಇವತ್ತು ಒಮ್ಮೆ ತ್ರಾಸಾಗ್ಯದ ಅವರಿಗೆ, ಯಾಕಂದ್ರೆ ಗೊತ್ತಾಗ್ಬಿಟ್ಟದ, ಇದು ನನ್ನ ಪಿ ಪಿ ಮಾಡಲ್ ನಾ ತಗೋಬೇಕಂತ ಮಾಡಿದ್ದೆ, ಇದು ನನ್ನ ಕೈಗೆ ಎಟ್ಕೋದಿಲ್ಲ ಅಂತ ಹೇಳಿ ಅವರಿಗೆ ಮನವರಿಕೆ ಆಗ್ಬಿಟ್ಟದ. ಅದಕ್ಕೆ ಅವ್ರು ಡೆಸ್ಪರೇಟ್ ಆಗಿ ಹತಾಶೆಯಾಗಿ ಇಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಡಾಕ್ಟರ್ ರವಿ ಬರದವರು ಮಾತಾಡ್ತಾರೆ. ಹಿಂದೂ ಹಿಂದುತ್ವ ಓಡಾಡೋರು ಬಸನಗೌಡರು, ಈ ಹೋರಾಟ ಮಾಡೋರು ಹಿಂದೂಗಳೇ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗೋದು ಹಿಂದೂಗಳಿಗೆ, ಹೋರಾಟದಲ್ಲಿ ಬಂದು ಹೇಳದಂತ ಸ್ವಾಮಿಗಳು ಹಿಂದೂಗಳೇ, ಅವರು ಕಾವಿದಾರಿಗಳೇ, ಎಲ್ಲ ನಾಯಕರು ಸಜ್ಜನರು ಬಂದು ಹೇಳಿದವರು ಎಲ್ಲ ಹಿಂದೂಗಳೇ. ನೀವು ಹಿಂದೂ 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 ಅನ್ನೋರು ಮತ್ತೆ ಹಿಂದೂಗಳಿಗೆ ಅವಮಾನ ಮಾಡ್ತಾ ಇದ್ರಲ್ಲ, ನೀವು ಹಿಂದೂಗಳಿಗೆ ಕ್ಷಮ ಕೇಳಬೇಕು ಈ ಸಂದರ್ಭದಲ್ಲಿ. ಅದನ್ನ ಹೇಳು ನಮ್ಮ ಎಂ ಸಿ ಮುಲ್ಲಾ.